ನೋಡೋಣ. ಗಣಪತಿಯವರು ಹೇಳ್ತಾರೆ, ಮಾವ ನಿಮ್ಮದು ಒಂದು ಚಿಂತೆ, ನಮಗೆ ಬೇರೆ ಥರ ಟೆನ್ಷನ್ ಆಗ್ತಾ ಇದೆ. ಈಗ ಅವಳು ಮದುವೆ ಆಗಿ ಬಂದಿದ್ದಾಳೆ, ಅವಳು ಗೆದ್ದಿದ್ದಾಳೆ, ಇನ್ನು ಅವಳಾಟನೇ ಆಗುತ್ತೆ, ನಾವೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅಮಲ ಹೇಳ್ತಾಳೆ. ಅದೇ ಯೋಚನೆ ಮಾಡ್ತಾ ಇರೋದಮ್ಮ, ಸಾಲದು ಅಂತ ಅಮ್ಮ ಬೇರೆ ಬಂದು ಸೇರಿಕೊಂಡಿದ್ದಾರೆ, ಅವ್ರು ಇರೋವರೆಗೂ ನಮ್ಮ ಆಟ ಏನೂ ನಡೆಯೋದಿಲ್ಲ, ಇಲ್ಲಿ ಒಂದೊಂದು ಕ್ಷಣ ಕೂಡ ತೊಂದರೆ ಆಗುತ್ತೆ ಅಂತ ಯೋಚನೆ ಮಾಡು, ನಾವು ಹುಷಾರಾಗಿ ಹೆಜ್ಜೆ ಇಡಬೇಕು, ಅಂತ ನಮ್ಮ ಪಾಡಿಗೆ ನಾವು ಇರಬೇಕು ಅಂತ ಗಣಪತಿಯವರು ಹೇಳ್ತಾರೆ. ಹೌದು ಮಾವ, ನೀವು ಹೇಳ್ದಾಗೆ ಒಂದೊಂದು ಕ್ಷಣ ಕೂಡ ತುಂಬ ಕಷ್ಟ ಅಂತ ಹೇಳ್ತಾ ಹೇಳ್ತಾರೆ. ಅಜ್ಜಿ ಆರಾಧನಾ ಸೇರಿಕೊಂಡು ಏನು ಮಾಡ್ತಾರೋ ಅಂತ ಭಯ ಆಗಿದೆ ಅಂತ ಅಮಲ ಟೆನ್ಷನ್ ಮಾಡ್ಕೊಳ್ತಾಳೆ. ಹಾಗೆ ಇಲ್ಲಿ ಆರಾಧನಾ ಪೈಸಾ ಮಾಡ್ತಾ ಇದ್ದಾಳೆ, ಸುಶಾಂತ್ ಬಂದು ಹಿಡ್ಕೊಳ್ತಾ ಇದ್ದಾನೆ. ರಾಜ್ ಏನು ಮಾಡ್ತಾ ಇದ್ದಾರೆ, ಯಾರಾದರೂ ನೋಡಿದ್ರೆ ಬಿಡಿ, ಏನು ಏನು ಆರಾಧನಾ ಅವರೇ, ಈಗ ತಾನೇ ಹೊಸದಾಗಿ ಮದುವೆ ಆಗಿದ್ದೀವಿ, ಆರಾಮಾಗಿ ಗಂಡನ ನೋಡಿಕೊಂಡು ಏನು ಬೇಕು ಬೇಡ ಅಂತ ಕೇಳೋದು ಬಿಟ್ಬಿಟ್ಟು ಅಡುಗೆ ಮನೆಯಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದೀರಲ್ಲ, ಅಲ್ಲಿ ಕೆಲಸದವ್ರು ಇಲ್ವಾ, ನೀವು ಬನ್ನಿ ಆರಾಮಾಗಿ ಅಂತ ಹೇಳ್ತಾರೆ. ಇವತ್ತು ಬೇರೆ ನಂದು ಫಸ್ಟ್ ನೈಟು ಅಂತ ಸುಶಾಂತ್ ಅವರು ಹೇಳಿದಾಗ ಆರಾಧನಾ ನಾಚ್ಕೊಳ್ತಾ ಇರ್ತಾಳೆ. ಇಷ್ಟು ದಿನ ನಾವು ದೂರ ಆಗಿದ್ವಿ, ಮದುವೆ ಆಗಿದ್ಮೇಲೆ ಇನ್ನಾದ್ರೂ ಜೊತೆ ಆಗಿರಬಾರ್ದಾ? ಸುಶಾಂತ್ ಅವರು ಹೇಳ್ತಾರೆ, ಅಯ್ಯೋ ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ, ಮನೆಯವ್ರಿಗೆಲ್ಲ ಈಗ ಪಾಯಸ ಮಾಡ್ತಾ ಇದ್ದೀನಿ ಅಲ್ಲ, ಮದುವೆ ಆಗಿದ್ದೀನಿ ಅಂತ ಅಂದಿದ ತಕ್ಷಣ ಅಡುಗೆ ಮನೆ ಕೆಲಸ ಎಲ್ಲ ಬಿಟ್ಟು ಬಿಡಬೇಕಾ? ಮದುವೆ ಆಗಿದ್ದೀವಿ ಹೌದು, ಗಂಡನ ಆಮೇಲೆ ವಿಚಾರಿಸ್ಕೊಳ್ತೀನಿ, ಅದಕ್ಕೂ ಮುಂಚೆ ನಾನು ಮದುವೆ ಅವರೆಲ್ಲ ಹಸ್ಕೊಂಡಿರ್ಬೇಕಲ್ವಾ, ಈಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ, ಅವರಿಗೋಸ್ಕರ ಏನಾದರೂ ಸ್ಪೆಷಲ್ ಮಾಡಬೇಕು, ಅವರಿಗೆ ಸ್ಪೆ ಪಾಯಸ ಮಾಡ್ತಾಯಿದ್ದೀನಿ ಅಂತ ಆಮೇಲೆ ಬರ್ತೀನಿ ಅಂತ ಆರಾಧನಾ ಹೇಳ್ತಾರೆ. ಮೊದಲು ಇಲ್ಲಿಂದ ಹೋಗಿ ಅಂತ ಹೇಳ್ತಾರೆ. ಏನು ಆರಾಧನಾ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಸುಶಾಂತ್ ಹತ್ರ ಹೋಗಿ ಈಗ ಖುಷಿಯಾಗಿರಬೇಕು, ನೀವು ನೋಡಿದ್ರಿ ಎಲ್ಲರ ಮುಂದೆ ಈ ರೀತಿ ಮಾಡಿದ್ರೆ ಹೇಗೆ ಅಂತ ಮುತ್ತು ಕೊಡೋಕ್ಕೆ ಹೋಗ್ತಾನೆ ಸುಶಾಂತ್. ಬಿಡಿ ಸುಶಾಂತ್, ನಾನು ಅಡುಗೆ ಮಾಡಿ ಬರ್ತೀನಿ ಅಂತ ಆರಾಧನಾ ಹೇಳ್ತಾರೆ. ನಾನು ಅಡುಗೆಗೆ ಹೆಲ್ಪ್ ಮಾಡ್ತೀನಿ ಅಂತ ಮುತ್ತು ಕೊಡೋಕ್ಕೆ ಹೋಗ್ತಾ ಇರ್ತೇನೆ. ನೀವು ಯಾವ ಥರ ಹೆಲ್ಪ್ ಮಾಡ್ತೀರಾ ಅಂತ ತಪ್ಕೊಳ್ಳೋಕ್ಕೆ ಹೋಗಬೇಕಾದ್ರೆ ಅಷ್ಟೊತ್ತಿಗೆ ಅಜ್ಜಿ ಮಾಡಿ ಬರ್ತ ಹೇಳ್ತಾರೆ, ಏನೋ ಮಾಡ್ತಾ ಇದೀಯಾ ನೀನು ಅಂತ ಕೇಳಿದಾಗ ಇವರಿಬ್ಬರು ಗಾಬರಿ ಆಗ್ತಾರೆ. ಅಜ್ಜಿ ಅಜ್ಜಿ ಅದು ಆರಾಧನವರು ಅಡುಗೆ ಮಾಡ್ತಾಯಿದ್ರೆ ಅವರಿಗೆ ಹೆಲ್ಪ್ ಮಾಡೋದಕ್ಕೆ ಬಂದೆ ಅಂತ ಸುಶಾಂತ್ ಹೇಳ್ತಾರೆ. ಓ, ಅವಳಿಗೆ ಅಡುಗೆ ಬರಲ್ಲ ಅಂತ ನೀನು ದೊಡ್ಡದಾಗಿ ಅಡುಗೆ ಬರುತ್ತೆ ಅಂತ ನೀನು ಹೆಲ್ಪ್ ಮಾಡೋಕ್ಕೆ ಬಂದೆ, ನಿಜವಾಗ್ಲೂ ಅದಕ್ಕೆ ಬಂದೆ ಅಂತ ಕೇಳಿದಾಗ ಏನಜ್ಜಿ ನಿನಗೆ ಅಷ್ಟು ಗೊತ್ತಾಗಲ್ಲ ಅಂತ ನಗ್ತಾ ಇರ್ತಾಳೆ ಸುಭದ್ರ. ಅಜ್ಜಿ ಯಾಕೆ ನಗ್ತಾ ಇದೆಯಾ ಅಂತ, ಹೊಸದಾಗಿ ಮದುವೆ ಆಗಿರೋ ಜೋಡಿ ಅಡುಗೆ ಮನೆಯಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ವ, ಏನಾದರೂ ಇಬ್ಬರು ಕುಚು ಕುಚು ಮಾಡ್ತಾ ಇರ್ತಾರೆ ಅಂತ ಸುಭದ್ರ ಹೇಳ್ತಾಳೆ. ಓ ಇದು ಕಳ್ಳ ನನ್ನ ಮಗ, ಏನು ಅಷ್ಟೊಂದು ಅರ್ಜೆಂಟಾ, ಸ್ವಲ್ಪ ತಡ್ಕೊಳ್ಳೋಕ್ಕೆ ಆಗೋದಾಳೆ, ಈಗ ತಾನೇ ಅಡುಗೆ ಮಾಡ್ತಾ ಇದ್ದಾಳೆ, ಇದೆಲ್ಲ ಬೇಕೇನೋ ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ ಅಜ್ಜಿ ನೀವೇನೇನೋ ಅಂದ್ಕೊಳ್ತಾ ಇದ್ದೀರಾ ಅಂತ ಸುಭದ್ರ, ನೀ ಸುಮ್ಮನೆ ಇರು ಅಂತ ಸುಶಾಂತ್ ಹೇಳಿ ನಾನು ಬರ್ತೀನಿ ಅಂತ ಹೇಳ್ತಾರೆ. ಏನು ನಿಂತ್ಕೊಳ್ಳು, ಇದಕ್ಕಿದ್ದಂಗೆ ಯಾಕೆ ಹೋಗ್ತಾ ಇದೆಯಾ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ. ಆರಾಧನಾ ನನಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾ ಸಾಲೋದಿಲ್ಲ, ನನ್ನ ಮಗನ ಮೊಮ್ಮಗನ ಜೀವನ ಕಾಪಾಡಿದ್ದಕ್ಕೂ ನಾನು ಕೊನೆಗೂ ಎಲ್ಲವನ್ನು ಸಮಸ್ಯೆಯನ್ನು ಗೆದ್ದ, ಕೊನೆಗೂ ಅವನ್ನ ಮದುವೆಯಾಗಿ ಈಗ ಈ ಮನೆ ಸಂತೋಷವನ್ನು ಉಳಿಸ್ಬಿಟ್ಟೆ ಅಂತ ಅಜ್ಜಿ ಹೇಳ್ತಾರೆ.
ನಾವೇನೋ ನೀವು ಬರ್ತೀರಾ, ಅಜ್ಜಿ ಬ ಹತ್ರ ಆಶೀರ್ವಾದ ತೆಗೆದುಕೊಳ್ತೀರಾ ಅಂತ ಬರ್ತಾರೆ ಅಂತ ತಿಳ್ಕೊಂಡ್ರೆ ನೀವು ಬರಲೇ ಇಲ್ಲ. ಅಷ್ಟೊತ್ತಿಗೆ ನಾನು ಬಂದೆ, ಅಷ್ಟರಲ್ಲೇ ಎಲ್ಲ ಈ ಥರ ಆಗಿಬಿಟ್ಟಿತ್ತು ನನಗೆ. ಹೌದು ಆರಾಧನಾ ಅಮ್ಮವರೇ, ಸುಶಾಂತಪ್ಪ ಅವರೇ, ನಿಮ್ಮನ್ನು ನೋಡ್ಬೋದು ಅಂತ ಅಮ್ಮವರು ಕಾತುರದಿಂದ ಕಾಯ್ತಾ ಇದ್ರು. ಆದರೆ ನೀವು ಬರಲೇ ಇಲ್ಲ, ಅದಕ್ಕೆ ನಾವೇ ಹೊರಟು ಬಂದ್ವಿ ಅಂತ ಸುಭದ್ರ ಹೇಳ್ತಾರೆ. ನಾವು ಬರ್.